ಹೋಯ್ತೀವಿ ಕಣ್ರಿ, ಏನ್ ಭಯನ?
ಸಿಎಂ ಸಿದ್ದರಾಮಯ್ಯಗೆ ಕಪ್ಪು ಪಟ್ಟಿ ಪ್ರದರ್ಶನದ ಎಚ್ಚರಿಕೆ. ಡಿಸೆಂಬರ್ ಎರಡರಂದು ಸಿಎಂ ಸಿದ್ದರಾಮಯ್ಯ ತುಮಕೂರು ನಗರಕ್ಕೆ ಆಗಮಿಸಲಿದ್ದು, ಮೈತ್ರಿ ಪಕ್ಷಗಳು ಸಿದ್ದುಗೆ ಕಪ್ಪು ಪಟ್ಟಿ ಪ್ರದರ್ಶನ ಮಾಡುವ ಎಚ್ಚರಿಕೆಯನ್ನ ನೀಡಿದ್ದಾರೆ. ಹೌದು, ಡಿಸೆಂಬರ್ ಎರಡರಂದು ನಗರದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ವಿವಿಧ ಕಾಮಗಾರಿಗಳ ಉದ್ಘಾಟನೆಗೆ ಸಿಎಂ ಸಿದ್ದರಾಮಯ್ಯ ಆಗಮಿಸಲಿದ್ದು, ಸಿದ್ದು ಆಗಮನಕ್ಕೆ ವಿಪಕ್ಷಗಳು ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ನಗರದಲ್ಲಿ ಇಂದು ಬಿಜೆಪಿ ಜೆಡಿಎಸ್ ಶಾಸಕರಿಂದ ಸುದ್ದಿಗೋಷ್ಠಿ ನಡೆಸಿ ಸಿಎಂಗೆ ಕಪ್ಪುಪಟ್ಟಿ ಪ್ರದರ್ಶನ ಮಾಡುವ ಎಚ್ಚರಿಕೆಯನ್ನ ನೀಡಿದ್ರು. ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ, ತುರುವೇಕೆರೆ ಶಾಸಕ ಎಂಟಿ ಕೃಷ್ಣಪ್ಪ, ತುಮಕೂರು ಶಾಸಕ ಜ್ಯೋತಿ ಗಣೇಶ್, ಜಿಲ್ಲಾಧ್ಯಕ್ಷ ರವಿಶಂಕರ್ ಹೆಬ್ಬಾಕ ಸೇರಿ ಹಲವು ಮಂದಿ ದಿಢೀರ್ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಈ ವೇಳೆ ಮಾತನಾಡಿದ ಶಾಸಕ ಸುರೇಶ್ ಗೌಡ, ಕಾಂಗ್ರೆಸ್ ಶಾಸಕರಿರೋ ಕಡೆ ಮಾತ್ರ ಅನುದಾನ ಬಿಡುಗಡೆ ಮಾಡ್ತಾ ಇದೆ, ಆದ್ರೆ ಬಿಜೆಪಿ ಜೆಡಿಎಸ್ ಶಾಸಕರಿರುವ ಕಡೆ ಬಿಡಿಗಾಸು ಕೂಡ ಕೊಟ್ಟಿಲ್ಲ. ತುಮಕೂರು ಜಿಲ್ಲೆಗೆ ಸಿಎಂ ಅನ್ಯಾಯ ಮಾಡ್ತಿದ್ದಾರೆ, ಆದ್ರಿಂದ ಸಿಎಂ ಜಿಲ್ಲೆಗೆ ಬರಬಾರ್ದೆಂದು ಸುರೇಶ್ ಗೌಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ನಾನು ಈ ಸಂದರ್ಭದಲ್ಲಿ ಪತ್ರಿಕಾ ಸ್ನೇಹಿತರಿಗೆ ವಿನಂತಿ ಮಾಡೋದೇನಪ್ಪ ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ಅಧಿಕಾರಕ್ಕೆ ಬಂದು ಒಂದು ವರ್ಷ ಎಂಟು ತಿಂಗಳುಗಳನ್ನು ಪೂರೈಸಿದೆ. ಈ ಸಂದರ್ಭದಲ್ಲಿ ತುಮಕೂರು ಜಿಲ್ಲೆಯ ಅಭಿವೃದ್ಧಿಯ ಬಗ್ಗೆ ಯಾವುದೇ ಇಲ್ಲಿ ಒಂದು ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಎರಡನೇದು, ಈ ಸರ್ಕಾರ ಬಂದ ಮೇಲೆ ತುಂಬಾ ತಾರತಮ್ಯವನ್ನ ವಿರೋಧ ಪಕ್ಷಗಳಿಗೆ ಮಾಡಿದೆ. ಇವತ್ತು ನಾನು ನನ್ನ ಮುಂದೆ ಪಟ್ಟಿ ಇದೆ. ಮುಖ್ಯಮಂತ್ರಿಗಳು ವಿಶೇಷ ಅನುದಾನವನ್ನ ಪ್ರತಿ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಕೊಡ್ತೀನಿ ಅಂತ ಹೇಳಿ ಘೋಷಣೆ ಮಾಡಿದ್ರು. ಆ ಘೋಷಣೆ ಮಾಡಿ ಸುಮಾರು ಒಂದು ವರ್ಷ ಪೂರ್ಣ ಆಗಿದೆ. ಇವತ್ತು ವಿರೋಧ ಪಕ್ಷದ ಶಾಸಕರ ಕ್ಷೇತ್ರಗಳಿಗೆ ಒಂದು ಬಿಡುಗಾಸು ಹಣವನ್ನು ಕೂಡ ರಿಲೀಸ್ ಮಾಡಿಲ್ಲ. ಆದರೆ ವಿಶೇಷ ಅನುದಾನವನ್ನ ತುಮಕೂರು ಜಿಲ್ಲೆಯ ಕಾಂಗ್ರೆಸ್ ಶಾಸಕರಿಗೆ ಇವತ್ತು ದಿನಾಂಕ ಡೇಟ್ ನನಗೆ ಗೊತ್ತಿಲ್ಲ, ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ, ಅಂದ್ರೆ ಹೋದ ವರ್ಷ.
ಇನ್ನು ಕಾಂಗ್ರೆಸ್ ಶಾಸಕರಿರುವ ಕುಣಿಗಲ್ ಕ್ಷೇತ್ರಕ್ಕೆ ಇಪ್ಪತ್ತೆರಡು ಕೋಟಿ, ಗುಬ್ಬಿಗೆ ಐದು ಕೋಟಿ, ತಿಪಟೂರಿಗೆ ಹತ್ತು ಕೋಟಿ, ಪಾವಗಡಕ್ಕೆ ಹನ್ನೆರಡು ಕೋಟಿ, ಶಿರಾ ಕ್ಷೇತ್ರಕ್ಕೆ ಹತ್ತು ಕೋಟಿ, ಕೊರಟಗೆರೆ ಕ್ಷೇತ್ರಕ್ಕೆ ಹತ್ತು ಕೋಟಿ, ಮಧುಗಿರಿ ಕ್ಷೇತ್ರಕ್ಕೂ ವಿಶೇಷ ಅನುದಾನ ಕೊಟ್ಟಿದ್ದಾರೆ. ಆದರೆ ವಿರೋಧ ಪಕ್ಷದ ಶಾಸಕರುಗಳು ಇರುವ ತುಮಕೂರು ಗ್ರಾಮಾಂತರ, ತುಮಕೂರು ನಗರ, ಚಿಕ್ಕನಾಯಕನಹಳ್ಳಿ ಮತ್ತು ತುರುವೇಕೆರೆ ಕ್ಷೇತ್ರಗಳಿಗೆ ಬಿಡುಗಾಸು ನೀಡಿಲ್ಲ ಎಂದು ಕಿಡಿಕಾರಿದ್ರು. ಸಿದ್ದು ಬರುವಷ್ಟರಲ್ಲಿ ಅನುದಾನ ಬಿಡುಗಡೆ ಮಾಡಲಿ, ಇಲ್ಲವಾದರೆ ಸಿಎಂ ಸಿದ್ದರಾಮಯ್ಯ ಅವರನ್ನ ಟೋಲ್ ಬಳಿ ತಡೆದು ಸಿದ್ದು ಕಾರಿಗೆ ಮುತ್ತಿಗೆ ಹಾಕಿ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೇವೆ, ಜಿಲ್ಲೆಯಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಲು ಬಿಡೋದಿಲ್ಲ ಎಂದು ಸುರೇಶ್ ಗೌಡ ಎಚ್ಚರಿಕೆಯನ್ನ ನೀಡಿದ್ರು.
ಶಾಸಕರಿಗೆ ಇವತ್ತು ದಿನಾಂಕ ಡೇಟ್ ನನಗೆ ಗೊತ್ತಿಲ್ಲ, ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ, ಅಂದ್ರೆ ಹೋದ ವರ್ಷ ಆ ವಿಶೇಷ ಅನುದಾನ ಅಂತ ಹೇಳಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿ ಫಿಫ್ಟಿ ಫಿಫ್ಟಿ ಫೋರ್ ಶಿಕ್ಷ ಲೆಕ್ಕ ಶಿಕ್ಷಕ ಅಡಿ ಸಿರಾ ಕ್ಷೇತ್ರಕ್ಕೆ ಎಂಟು ಕೋಟಿಯನ್ನ ಬಿಡುಗಡೆ ಮಾಡಿದ್ದಾರೆ. ಕೊರಟಗೆರೆಗೆ ಹತ್ತು ಕೋಟಿ ಬಿಡುಗಡೆ ಮಾಡಿದ್ದಾರೆ. ಪಾವಗಡಕ್ಕೆ ಹನ್ನೆರಡು ಕೋಟಿ ಬಿಡುಗಡೆ ಮಾಡಿದ್ದಾರೆ. ಗುಬ್ಬಿ ಕ್ಷೇತ್ರಕ್ಕೆ ಐದು ಕೋಟಿ ಬಿಡುಗಡೆ ಮಾಡಿದ್ದಾರೆ. ತಿಪಟೂರು ಕ್ಷೇತ್ರಕ್ಕೆ ಹತ್ತು ಕೋಟಿಯನ್ನ ಬಿಡುಗಡೆ ಮಾಡಿದ್ದಾರೆ. ಕುಣಿಗಲ್ ಕ್ಷೇತ್ರಕ್ಕೆ ನಲವತ್ಮೂರು ಕೋಟಿ ಬಿಡುಗಡೆ ಮಾಡಿದ್ದಾರೆ. ಮತ್ತೆ ಮಧುಗಿರಿಗೆ ವಿಶೇಷ ಅನುದಾನ ಅಂತೇಳಿ ವಿವಿಧ ಇಲಾಖೆಗಳಲ್ಲಿ ಘೋಷಣೆ ಮಾಡಿದ್ದಾರೆ. ಆದರೆ ಹಾಗಾದ್ರೆ ನಮ್ಮನ್ನ ವಿರೋಧ ಪಕ್ಷದಲ್ಲಿ ಆಯ್ಕೆ ಮಾಡಿದಂತ ಜನಗಳನ್ನ ದಂಡಿಸಬೇಕು ಅಂತನ? ಇದೇನೋ ಸರ್ವಾಧಿಕಾರಿನ ಸಿದ್ದರಾಮಯ್ಯನವ್ರದ್ದು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಇವ್ರದ್ದು ಒಂದು. ಈ ಸರ್ಕಾರ ಕರ್ನಾಟಕದಲ್ಲಿ ಬಂದ ಮೇಲೆ ದ್ವೇಷದ ರಾಜಕಾರಣ, ದುರಹಂಕಾರದ ರಾಜಕಾರಣ, ಮತ್ತೆ ಓಲೈಸುವಂತ ರಾಜಕಾರಣವನ್ನ, ಅಂದ್ರೆ ಇವತ್ತು ಈ ಸರ್ಕಾರ ಬಂದಾಗಲಿಂದನೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಇವತ್ತು ಮಾಡಿಲ್ಲ. ಬರೀ ಬಿಟ್ಟಿ ಭಾಗ್ಯಗಳ ಅಡಿ ಇವತ್ತು ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಸರ್ಕಾರ ದಿವಾಳಿ ಆಗಿದೆ. ಇಪ್ಪತ್ತೈದು ಕೋಟಿ ಕೊಡ್ತೀನಿ ಅಂತ ಹೇಳಿದಂತ ಕಾಂಗ್ರೆಸ್ ಶಾಸಕರಿಗೂ ಕೂಡ ಅಲ್ಲೂ ತಾರತಮ್ಯ. ಸೀನಿಯರ್ ಲೀಡರ್ ಆಗಿದ್ದಂತ ಜಯಚಂದ್ರ ಅವರಿಗೆ ಮುಂದಿನ ಎಂಟು ಬಾರಿ ಏನೋ ಶಾಸಕರಾಗಿದ್ದಾರೆ. ಅವರು ಮುಖ್ಯಮಂತ್ರಿ ಆಗುವಂತ ಅಭ್ಯರ್ಥಿ ಕಾಂಗ್ರೆಸ್ನಲ್ಲಿ, ಅವರಿಗೆ ಕೇವಲ ಎಂಟು ಕೋಟಿ ಕೊಟ್ಟಿದ್ದಾರೆ. ಎರಡು ಬಾರಿ ಗೆದ್ದಿರುವಂತ ರಂಗನಾಥ್ಗೆ, ಡಿ ಕೆ ಶಿವಕುಮಾರ್ ಅವರ ಸಂಬಂಧಿಗೆ ನಲವತ್ಮೂರು ಕೋಟಿ ರೂಪಾಯಿ ಕೊಡ್ತಾರೆ. ಆಮೇಲೆ ಕೊರಟಗೆರೆಗೆ ಪರಮೇಶ್ವರರ ಕ್ಷೇತ್ರಕ್ಕೂ ಕೂಡ ಮಂತ್ರಿ ಆಗಿರೋರು ಅವ್ರಿಗೆ ಹತ್ತು ಕೋಟಿ ಕೊಡ್ತಾರೆ. ಗುಬ್ಬಿ ಶಾಸಕರು ಪಾಪ ಅವ್ರಿಗೆ ಮಂತ್ರಿ ಮಾಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋದ್ರು, ಅವ್ರಿಗೆ ಮಕ್ಮಲ್ ಟೋಪಿ ಹಾಕಿ ಐದು ಕೋಟಿ ಕೊಟ್ಟಿದ್ದಾರೆ. ಅವರವರಲ್ಲೇ ಡಿಫ್ರೆನ್ಸಸ್ ಅನ್ನ ಕೊಟ್ಟಿರೋದನ್ನ ನನ್ನ ಮುಂದೆ ಪಟ್ಟಿ ಇದೆ. ಆದ್ರೆ ನಾವೇನ್ ತಪ್ಪು ಮಾಡಿದ್ದು? ಯಾವ ಪುರುಷಾರ್ಥಕ್ಕೆ ಇಲ್ಲಿ ಬರ್ತಾ ಇದ್ದಾರೆ ಮುಖ್ಯಮಂತ್ರಿಗಳು? ಇವತ್ತು ನಾನು, ಕೃಷ್ಣಪ್ಪನವರು, ಸುರೇಶ್ ಬಾಬು ಅವರು, ಜ್ಯೋತಿ ಗಣೇಶ್ ಅವರು ಇವತ್ತೆಲ್ಲ ಕೂತಿದ್ದೇವೆ. ಅವರು ಬರೋದ್ರಲ್ಲಿ ಒಳಗಡೆ ತಾರತಮ್ಯನ ಸರಿ ಮಾಡಿಲ್ಲ ಅಂತ ಹೇಳಿದ್ರೆ ಸಾವಿರಾರು ಜನ ವಿರೋಧ ಪಕ್ಷ ಆಯ್ಕೆ ಮಾಡಿದ ಕ್ಷೇತ್ರಗಳಿಂದ ಸಾವಿರಾರು ಜನ ಕಾರ್ಯಕರ್ತರು ಬಂದು ಕಪ್ಪು ಬಾವುಟ ಪ್ರದರ್ಶನ ಮಾಡಿ ಗೋ ಬ್ಯಾಕ್ ಸಿದ್ದರಾಮಯ್ಯ ಅಂತೇಳಿ ಘೋಷಣೆ ಕೊಡ್ತೇವೆ. ಇದು ಕರ್ನಾಟಕದ ಪಾಲಿಗೆ ಇದು ಸತ್ತೋಗಿದೆ ಅಂತೇಳಿ ಘೋಷಣೆಗಳನ್ನ ಕೂಗ್ತೇವೆ. ಆದ್ರೆ ದ್ವೇಷದ ರಾಜಕಾರಣವನ್ನ ನಾವು ಸಹಿಸೋದಿಲ್ಲ ಅಂತೇಳಿ ಘೋಷಣೆ ಕೂಗ್ತೇವೆ. ನಿಮ್ಮ ದುರಹಂಕಾರವನ್ನ ನಾವು ಸಹಿಸೋದಿಲ್ಲ ಅಂತ ಹೇಳಿ ನಾವು ಘೋಷಣೆ ಕೂಗ್ತೇವೆ. ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬೈ ಎಲೆಕ್ಷನ್ ಗೆದ್ದ ತಕ್ಷಣ ಭೂಮಂಡಲವನ್ನೇ ಗೆದ್ದಂಗೆ ಆಡ್ತಿರೋದನ್ನ ಕಾಂಗ್ರೆಸ್ ಅವ್ರು ನಾವು ನೋಡ್ತಾ ಇದ್ದೇವೆ. ಎಂತೆಂಥ ಚಕ್ರವರ್ತಿಗಳೇ ದೇಶದಲ್ಲಿ ಮಣ್ಮುಕ್ಕಿರೋದನ್ನ, ವಿಶ್ವದಲ್ಲಿ ಮಣ್ಮುಕ್ಕಿರೋದನ್ನ ನಾವು ನೋಡಿದ್ದೇವೆ. ಇವೆಲ್ಲ ದುರಹಂಕಾರಗಳು ಬಹಳ ದಿನ ಉಳಿಯೋದಿಲ್ಲ ರಾಜಕಾರಣದಲ್ಲಿ. ನಾನಿವತ್ತು ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿಗಳಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಪರಮೇಶ್ ಸಾಹೇಬರಿಗೆ ನಾವು ವಿನಂತಿ ಮಾಡ್ತೇವೆ. ಏನು ಇಪ್ಪತ್ತೈದು ಕೋಟಿ ನಿಮ್ಮ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಿಮಗೆ ಕೊಟ್ಟಿದ್ದಾರೆ ವಿಶೇಷ ಅನುದಾನವನ್ನ, ಈ ಕೂಡಲೇ ಆದೇಶವನ್ನ ಮಾಡಬೇಕು, ಈ ಕೂಡಲೇ ಹಣ ಬಿಡುಗಡೆ ಮಾಡಬೇಕು. ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ತುಮಕೂರು ಜಿಲ್ಲೆಯಲ್ಲಿ ಅಂತ ಹೇಳಿದ್ರೆ ಪರಮೇಶ್ವರ್ ಅವರು ಇದನ್ನ ತಗೊಂಡು ತಕ್ಷಣ ನಮ್ಮ ಹಣವನ್ನ ಬಿಡುಗಡೆ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರ ಕಾರ್ಯಕ್ರಮವನ್ನ ಇಲ್ಲಿ ಆಗೋದಕ್ಕೆ ಬಿಡೋದಿಲ್ಲ. ಹಂಗೂ ಪೊಲೀಸು ಅಧಿಕಾರದ ದುರುಪಯೋಗ ಮಾಡ್ಕೊಂಡು ಪೊಲೀಸ್ ಫೋರ್ಸ್ ಮಾಡಿದ್ರೆ ನಾವೆಲ್ಲರೂ ಲಕ್ಷ ಸಾವಿರಾರು ಜನ ಕಾರ್ಯಕರ್ತರು ಬರ್ತೇವೆ, ಕಪ್ಪು ಬಾವುಟ ತೋರಿಸ್ತೇವೆ, ಸಿದ್ದರಾಮಯ್ಯನವ್ರ ಕಾರಿಗೆ ಮಲ್ಕೊಳ್ತೇವೆ, ಮುಂದಕ್ಕೆ ಹೋಗ್ಬೇಡಿ ಅಂತ ಹೇಳಿ ಟೋಲ್ ಹತ್ರನೇ ಬಂದು ಮಲ್ಕೊಳ್ತೇವೆ.
ಇನ್ನು ಇದೇ ವೇಳೆಯಲ್ಲಿ ಮಾತನಾಡಿದ ಶಾಸಕ ಎಂಟಿ ಕೃಷ್ಣಪ್ಪ, ವಿಪಕ್ಷ ಶಾಸಕರ ಕ್ಷೇತ್ರಕ್ಕೂ ಅನುದಾನ ಕೊಡಬೇಕು. ನಮ್ಮ ಸಿಎಂ ಇಲ್ಲಿ ಕೊಡ್ತಾ ಇಲ್ಲ. ಇಂಥವರಿಗೆ ಕೇಂದ್ರದ ವಿರುದ್ಧ ಪ್ರತಿಭಟಿಸಲು ಯೋಗ್ಯತೆ ಏನಿದೆ? ನೀವೇ ಅನ್ಯಾಯ ಮಾಡಿದ್ರೆ ಹೋರಾಟ ಮಾಡುವ ನೈತಿಕತೆ ಏನಿದೆ? ಸಿಎಂ ಸಿದ್ದರಾಮಯ್ಯ ದ್ವೇಷದ ರಾಜಕಾರಣ, ವಿಪಕ್ಷಗಳನ್ನ ದಮನ ಮಾಡಲು ಹೊರಟಿದ್ದಾರೆ ಎಂದು ಸಿಎಂ ಸಿದ್ದರಾಮಯ್ಯ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು.
ನಾನು ಸಿದ್ದರಾಮಯ್ಯನವ್ರಿಗೆ ಹೇಳ್ತೇನೆ, ಯಾವ್ಯಾವ ನಮ್ಮ ಪಕ್ಷದಲ್ಲಿ ಎಷ್ಟು ಕಟ್ಟಿದ ಜನ on the basis of vote, ಆ ಆಧಾರದ ಮೇಲೆ ನಮಗೆ ಕೊಡಿ ಗ್ರಾಂಟ. ನೀವು ಕೇಂದ್ರ ಸರ್ಕಾರನ ನರೇಂದ್ರ ಮೋದಿಯವರ ಮತ್ತು ಫೈನಾನ್ಸ್ ಮಿನಿಸ್ಟರ್ನ ವಿರುದ್ಧ ಪ್ರತಿಭಟನೆ ಮಾಡ್ತೀರಿ, ನಮ್ಗೆ ಅನ್ಯಾಯ ಆಗಿದೆ, ಗ್ರಾಂಟ್ ಕೊಟ್ಟಿಲ್ಲ, ಫಂಡ್ ಕೊಟ್ಟಿಲ್ಲ ಅಂತ. ನಿಮ್ಗೇನು ನೈತಿಕತೆ ಇದೆ? ನಿಮ್ಗೇನು ನೈತಿಕತೆ ಇದೆ ಕೇಂದ್ರ ಸರ್ಕಾರದ ಹೋರಾ ವಿರುದ್ಧ ಹೋರಾಟ ಮಾಡೋಕ್ಕೆ, ಪ್ರತಿಭಟನೆ ಮಾಡೋಕ್ಕೆ? ನೀವೇ ಮುಖ್ಯಮಂತ್ರಿಯಾಗಿ, ಫೈನಾನ್ಸ್ ಮಿನಿಸ್ಟರ್ ಆಗಿ ನೀವೇ ಅನ್ಯಾಯ ಮಾಡ್ತೀರಾ ಅಂದರೆ ನಿಮ್ಮ ವಿರುದ್ಧ ನಾವ್ಯಾಕೆ ಹೋರಾಟ ಮಾಡಬಾರ್ದು? ಏಳನೇ ತಾರೀಕು ನಾವು ಹೋರಾಟನ ಮಾಡ್ತೀವಿ, ನಮ್ಗೆ ಅನ್ಯಾಯ ಆಗಿದೆ, ನಮಗೂ ಕೊಡ್ಬೇಕಲ್ಲ.
ತುಮಕೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಕಾರ್ಯಕ್ರಮಕ್ಕೆ ಗೇವರ್ ಹಾಕಲು ವಿಪಕ್ಷಗಳು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಸಿದ್ದು ಕಾರ್ಯಕ್ರಮಕ್ಕೆ ವಿಪಕ್ಷಗಳು ಅದ್ಯಾವ ರೀತಿ ಅಡ್ಡಿ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಸಂಜಯ್ ಜೊತೆ ದೀಪಕ್, praja shakthi TV, ತುಮಕೂರು.
ಹೋಗ್ತೀವಿ ಕಣ್ರಿ, ಏನ್ ಭಯನ?